Kudla ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸಲ್ಪಟ್ಟಂತಹ Mangaluru street food festival ದ್ವಿತೀಯ ಆವೃತ್ತಿ ಕಾರ್ಯಕ್ರಮ ಭಾನುವಾರದಂದು ಅಭೂತಪೂರ್ವವಾಗಿರುವಂತಹ ಯಶಸ್ಸಿನೊಂದಿಗೆ ಸಂಪನ್ನಗೊಂಡಿದೆ. ಸ್ಟ್ರೀಟ್ನಲ್ಲಿ ನಿಂತ್ಕೊಂಡು ತಮಗಿಷ್ಟವಾದಂತಹ ಫುಡ್ ಅನ್ನ ಸವಿಯುತ್ತಾ, ಅದರಲ್ಲೂ ಕೂಡ ಒಂದೇ ಏರಿಯಾದಲ್ಲಿ ದೇಶದೆಲ್ಲೆಡೆಯ ಫುಡ್ ಒಂದೇ ಕಡೆ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಮ ಮಂಗಳೂರಿನ ಜನ ಸುಮ್ಮನಿರ್ತಾರ? ಇಂಥದ್ದೊಂದು ಅವಕಾಶ ಮಂಗಳೂರಿಗೆ ಸಿಕ್ಕಿದ್ದು ಈ ಸ್ಟ್ರೀಟ್ ಫುಡ್ ಮುಖಾಂತರ. ಜನರು ಸ್ಟ್ರೀಟ್ ಫುಡ್ ತಿಂದು ಸಖತ್ ಎಂಜಾಯ್ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಆಯೋಜಿಸಿದ್ದಂತಹ ಈ ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಹೇಗಿತ್ತು, ಜನರಿಗೆ ಏನೆಲ್ಲ ತಿನ್ನೋದಕ್ಕೆ ಸಿಕ್ಕಿತ್ತು, ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬರ್ತಾ ಇದೆ, ನೋಡ್ಕೊಂಬನ್ನಿ.
ಬೀದಿಯುದ್ದಕ್ಕೂ ವಿದ್ಯುತ್ ದೀಪಗಳ ನಡುವೆ ತಲೆ ಎತ್ತಿರುವ ಸ್ಟಾಲ್ಗಳು, ಮೀನು ಫ್ರೈ, ಕೋರಿ ರೊಟ್ಟಿ, ಬಿರಿಯಾನಿ, ಕೋರಿ ಪುಂಡಿ, ಎಗ್ ಸ್ಪೆಷಲ್ಸ್, ನೀರುದೋಸೆ, ಮಟನ್ ಸುಕ್ಕ, ಕಬಾಬ್, ಚುರುಮುರಿ, ಹೋಳಿಗೆ, ಜಿಲೇಬಿ, ಐಸ್ಕ್ರೀಂ, ಜ್ಯೂಸ್, ಆಹಾ ಹೀಗೆ ಒಂದಾ ಎರಡ ಬೀದಿಯುದ್ದಕ್ಕೂ ನೂರ ಅರವತ್ತಕ್ಕೂ ಹೆಚ್ಚು ಸ್ಟಾಲ್ಗಳ ಮುಂದೆ ಜನವೋ ಜನ. ಇಲ್ಲಿ ತಮಗಿಷ್ಟವಾದ ಆಹಾರಗಳನ್ನ ಸವಿಯುತ್ತಾ ಆಹಾರ ಪ್ರಿಯರು ಈ ಫುಡ್ ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡ್ರು. ಅಂದಹಾಗೆ ಈ ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಆಯೋಜನೆಯಾಗಿದ್ದು ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಿಂದ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದ ಮಣ್ಣಗುಡ್ಡೆ ಗುರ್ಜಿ ಜಂಕ್ಷನ್ವರೆಗೆ. ಮಂಗಳೂರಿನ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ನೇತೃತ್ವದಲ್ಲಿ ಐದು ದಿನಗಳ ಬೀದಿ ಬದಿ ಆಹಾರೋತ್ಸವ ನಡೆದಿದ್ದು, ಇಂದು ಕೊನೆಯ ದಿನವಾಗಿರೋದ್ರಿಂದ ಸಾವಿರಾರು ಜನ ಈ ಆಹಾರ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ.
ನಮಸ್ತೆ ಮ್ಯಾಂಗ್ಳೂರು, ನನ್ನ ಹೆಸರು ವಸೀಮ್ ಅಂತ. ಇದು ನಮ್ಮ ಟೀಮ್ದವರು ಅಭಿಷೇಕ್, ಕನಿಷ್ಕಾ. ಸೊ ನಾವು ಮ್ಯಾಂಗ್ಳೂರ್ ಮೇರಿ ಜಾನಿಂದ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮಂಗಳೂರಿಂದ. ಸೊ ನಾವೊಂದು ತುಂಬ ಸಿ ಎಸ್ ಆರ್ ಆ್ಯಕ್ಟಿವ್ ಮಾಡ್ತಾ ಇದ್ದೇವೆ ಇದಕ್ಕಿಂತ ಮುಂಚೆ. ಸೊ ಈ ಸರ್ತಿ ನಾವೊಂದು ಈ ಮ್ಯಾಂಗ್ಳೂರ್ ಫುಡ್ ಸ್ಟ್ರೀಟ್ ಫಿಯೆಸ್ಟಾ ಅಂತ ಸೆಕೆಂಡ್ ಇಯರ್ ಮಾಡುವಾಗ, ಸೊ ಎಲ್ಲ ಗುರ್ತದವರು ಇರೋದು, ನಾವೆಂದು ನಾವು ಕೂಡ ಒಂದು ಸ್ಟಾಲ್ ಹಾಕ್ತೇವೆ ಅಂತ. ಇದರ ಮುಖಾಂತರ ನಾವು ಸ್ಟ್ರೀಟ್ ಹಾ I mean ಒಂದು ಸ್ಟಾಲ್ ಹಾಕ್ಕೊಂಡು ಸ್ಟಾಲಿಂದ ಬಂದದ್ದು ಎಲ್ಲ ಪ್ರೊಸೀಡಿಂಗ್ಸ್, ಕಂಪ್ಲೀಟ್ ಪ್ರೊಸೀಡಿಂಗ್ಸ್ ಯಾವುದೆಲ್ಲ ಬಂದಿದೆ ಅದನ್ನೆಲ್ಲ ನಾವು ಚಾರಿಟಿ ಕೊಡ್ತೇವೆ. ಸೊ ಚಾರಿಟಿ ಫೌಂಡೇಶನ್ ಯಾವುದಂದರೆ Inchara foundations, where the child abuse and sexual abuse ಎಲ್ಲ ಯಾರು ಸಣ್ಣ ಸಣ್ಣ ಮಕ್ಕಳಲ್ಲಿ ಬರ್ತಾರೆ, ಸೊ ಅವರನ್ನು ಅವರು ಟೇಕ್ ಕೇರ್ ಮಾಡ್ತಿದ್ದಾರೆ. So entire proceedings what you are doing today, so entire proceed ನಾವನ್ನು ಚಾರಿಟಿಗೆ ಕನ್ವರ್ಟ್ ಮಾಡ್ತಿದ್ದೇವೆ. ಸೊ ನಮ್ಮಲ್ಲಿ ಈಗ ಕೆಲವು ಸ್ನ್ಯಾಕ್ಸ್ ಐಟಮ್ ತಂದಿದ್ದೇವೆ, ಮತ್ತು ಮಗ್ಸ್ ಇದೆ ಎಮ್ ಎಮ್ ಜೆ ಅಂತ ಬ್ರ್ಯಾಂಡಿಂಗ್ ಮಾಡಿದ್ದು. ಸೊ ಅದನ್ನೆಲ್ಲ ಸೇಲ್ ಮಾಡಿಕೊಂಡು ಇಲ್ಲಿಗೆ ನಾವೊಂದು ಸ್ಟಾಲ್ ಹಾಕೊಂಡಿದ್ದೇವೆ. So hopefully will do it better.
ಇದು ಕಡಲನಗರಿಯ ಎರಡನೇ ಬೀದಿ ಬದಿ ಆಹಾರೋತ್ಸವವಾಗಿದ್ದು, ಈ ಬಾರಿಯೂ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಒಟ್ಟು ಐದು ದಿನಗಳ ಕಾಲ ನಡೆದ ಈ ಆಹಾರೋತ್ಸವದಲ್ಲಿ ತುಳುನಾಡಿನ ಬಗೆ ಬಗೆಯ ಖಾದ್ಯಗಳ ಜೊತೆಗೆ ನೆರೆ ರಾಜ್ಯದ ಫೇಮಸ್ ತಿನಿಸುಗಳನ್ನೂ ಸವಿಯುವ ಅವಕಾಶ ಒದಗಿಸಲಾಗಿತ್ತು. ಉತ್ತರ ಕರ್ನಾಟಕ, ಗುಜರಾತಿ, ಆಂಧ್ರ, ಪಂಜಾಬಿ ಸೇರಿದಂತೆ ದಕ್ಷಿಣ ಭಾರತೀಯ, ಉತ್ತರ ಭಾರತೀಯ ಸಸ್ಯಾಹಾರಿ, ಮಾಂಸಾಹಾರಿ ಹೀಗೆ ಬಹುಬೇಡಿಕೆಯ ವಿವಿಧ ಶೈಲಿಯ ಸಾಂಪ್ರದಾಯಿಕವಾದ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಮಳಿಗೆಗಳಿದ್ವು. ಇನ್ನು ಈ ನೂರ ಅರವತ್ತು ಮಳಿಗೆಗಳಲ್ಲಿಯೂ ಡಿಜಿಟಲ್ ವಹಿವಾಟಿಗೆ ಹೆಚ್ಚು ಉತ್ತೇಜನ ನೀಡುವ ಸಲುವಾಗಿ ಪ್ರತ್ಯೇಕ ಕ್ಯೂಆರ್ ಕೋಡ್ ಸ್ಕ್ಯಾನ್ ವ್ಯವಸ್ಥೆ ಮಾಡಲಾಗಿತ್ತು. ಇದರ ಜೊತೆಗೆ ಬಿರುವೆರು ಕುಡ್ಲ ಸಂಘಟನೆ ಹಾಗೂ ಮ್ಯಾಂಗಲೋ ಮೇರಿಜಾನ್ ಸೋಷಿಯಲ್ ಮೀಡಿಯಾದ ತಂಡ ಸೇವೆಗಾಗಿ ಸ್ಟಾಲ್ಗಳನ್ನು ಹಾಕಿತ್ತು. ಇವರ ಸ್ಟಾಲ್ನಿಂದ ಬರುವ ಲಾಭದ ಹಣವನ್ನ ಅನಾರೋಗ್ಯ ಪೀಡಿತರ ಚಿಕಿತ್ಸೆಗೆ ನೀಡುವ ನಿರ್ಧಾರವನ್ನ ಮಾಡಿದ್ದಾರೆ.
Mangalore street food fest ನಡೀತಾ ಇದೆ ಮಂಗಳೂರಲ್ಲಿ. ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಲಕ್ಷಗಟ್ಟಲೆ ಜನರು ಬಂದು ಇಲ್ಲಿ ಫುಡ್ ಟೇಸ್ಟ್ ಮಾಡ್ತಾಯಿದ್ದಾರೆ. ಅದಲ್ಲದೆ ನಮ್ಮ ಒಂದು ಬಿರುವೆರ್ ಕುಡ್ಲ ಸಂಘಟನೆಯಿಂದ ಒಂದು ನಾವು ಪಂಜಾಬಿ ಲಸಿ ಕೌಂಟ್ರ್ ಅಂತ ನಾವು ಮಾಡಿದ್ದೇವೆ. ಅದರಲ್ಲಿ ಏನು ಹಣ ಕೂಡಿ ಕೂಡಿ ಬರುತ್ತೆ ಅದು ಅದನ್ನು ನಾವು ಕ್ಯಾನ್ಸರ್ ಪೇಷಂಟ್ಗೆ ಚಾರಿಟಿಯಾಗಿ ನಾವು ಕೊಡ್ತಾ ಇದ್ದೇವೆ. ಅದು ಎಲ್ಲ ಕಮ್ಯುನಿಟಿಯವರಿಗೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಕಮ್ಯುನಿಟಿಯವರಿಗೆ ಸಹ ನಾವು ಇದು ಮಾಡ್ತಾ ಚಾರಿಟಿ ಮಾಡ್ತಾ ಇದ್ದೇವೆ. ಮತ್ತು ಈ ಮ್ಯಾಂಗ್ಳೂರ್ ಸ್ಟ್ರೀಟ್ ಫುಡ್ ಫೆಸ್ಟಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಕೂಡ ಇದೆ. ತುಂಬ ನಮ್ಮ ಆರ್ಟಿಸ್ಟ್ ಕಲಾವಿದರು ಬಂದೆಲ್ಲ ತುಂಬ ದಿನಕ್ಕೆ ಒಂದೊಂದು ಇವೆಂಟ್ ಮಾಡ್ತಾಯಿದ್ದಾರೆ. ಅದಲ್ಲದೆ ಮ ನಮಗೆ ಎಲ್ಲ ಈಗ ನಾವು ಏನಾದರೂ ಫುಡ್ಡು ಫುಡ್ ಮಾಡಬೇಕಾದ ಈಗ ಕರ್ನಾಟಕದ ನಾವು ಈಗ ಇಲ್ಲಾಂದರೆ ಮಹಾರಾಷ್ಟ್ರ ಆ ಕಡೆದು ಪಂಜಾಬ್, ರಾಜಸ್ಥಾನ ಯಾವ ಫುಡ್ ಬೇಕಾದರೆ ಟೇಸ್ಟ್ ಮಾಡಬೇಕಾದ್ರೆ ನಮಗೆ ಮಂಗಳೂರಲ್ಲಿ ಒಂದೇ ಈ ಒಂದೇ ಏರಿಯಾದಲ್ಲಿ ಎಲ್ಲ ಎಲ್ಲ ಫುಡ್ಡನ್ನು ನಾವು ಟೇಸ್ಟ್ ಮಾಡ್ಬೋದು. ತುಂಬ ಸಂತೋಷ ಆಗ್ತಾಯಿದೆ ನಮಗೆ.
ಇದರ ಜೊತೆಯಲ್ಲಿ ಸಂಗೀತ ಪ್ರಿಯರಿಗಾಗಿ ಆರ್ಕೆಸ್ಟ್ರಾ, ಮಕ್ಕಳಿಗೆ ಕಿಡ್ಸ್ ಝೋನ್, ಯುವಕ ಯುವತಿಯರಿಗೆ ಡಾನ್ಸ್, ಸೆಲ್ಫಿ ರೌಂಡ್, ವಿಡಿಯೋ ಹೀಗೆ ಎಲ್ಲಾ ವಯೋಮಾನದವರಿಗೂ ತಕ್ಕುದಾದ ಚಟುವಟಿಕೆಗಳನ್ನ ಇಲ್ಲಿ ಆಯೋಜಿಸಲಾಗಿತ್ತು. ಒಟ್ಟಿನಲ್ಲಿ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ ಅನ್ನ ಜನ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಸಂಗೀತ ಪ್ರಿಯರಿಗಾಗಿ ಆರ್ಕೆಸ್ಟ್ರಾ, ಮಕ್ಕಳಿಗೆ ಕಿಡ್ಸ್ ಝೋನ್, ಯುವಕ ಯುವತಿಯರಿಗೆ ಡಾನ್ಸ್, ಸೆಲ್ಫಿ ರೌಂಡ್, ವಿಡಿಯೋ ಹೀಗೆ ಎಲ್ಲ ವಯೋಮಾನದವರಿಗೂ ತಕ್ಕುದಾದ ಚಟುವಟಿಕೆಗಳನ್ನ ಇಲ್ಲಿ ಆಯೋಜಿಸಲಾಗಿತ್ತು. ಒಟ್ಟಿನಲ್ಲಿ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ ಅನ್ನ ಜನ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ.